ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಜಿಗಣಿ ಪುರಸಭೆ ಸದಸ್ಯರಾದ ಜಿಗಣಿ ವಿನೋದ್ ರವರ ಹುಟ್ಟುಹಬ್ಬ ಅಂಗವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಹೊಸಬೆಳಕು ಟ್ರಸ್ಟ್ ಹಾಗೂ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಮತ್ತು ನಾರಾಯಣ ನೇತ್ರಾಲಯ ಹಾಗೂ the Oxford ಆಸ್ಪತ್ರೆ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಶಿಬಿರದಲ್ಲಿ ಮೊದಲನೇ ಆದ್ಯತೆ ನೀಡಲಾಗಿತ್ತು. ಇನ್ನು ಈ ವೇಳೆ ಹೊಸಬೆಳಕು ಟ್ರಸ್ಟ್ ಅಧ್ಯಕ್ಷ ಜಿಗಣಿ ರಾಮಕೃಷ್ಣರವರು ಮಾತನಾಡಿ, ಜಿಗಣಿ ವಿನೋದ್ ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಣ, ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆ ಸೇರಿದಂತೆ ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಗಳನ್ನು ಗಳಿಸಿದ್ದಾರೆ. ಇನ್ನು ವಿಶೇಷವಾಗಿ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಬೇಕು ಎಂಬುವ ಉದ್ದೇಶದಿಂದ ಜಿಗಣಿ ವಿನೋದ್ ರವರು ನೂರಾರು ಅಂಬೇಡ್ಕರ್ ಪ್ರತಿಮೆಗಳನ್ನು ಹಲವು ಗ್ರಾಮಗಳಿಗೆ ಉಚಿತವಾಗಿ ನೀಡಿದ್ದಾರೆ ಎಂದರು. ನಾವು ಎಷ್ಟು ದಿನ ಬದುಕಿದ್ದೇವೆ ಮುಖ್ಯವಲ್ಲ, ಬದುಕಿದ್ದ ಸಮಯದಲ್ಲಿ ಎಷ್ಟು ಜನರ ಸಂಕಷ್ಟಕ್ಕೆ ನೆರವಾಗಿದ್ದೇವೆ ಎಂಬ ಸತ್ಯವನ್ನು ಅರಿತು ಪ್ರತಿಯೊಬ್ಬರೂ ತಮ್ಮ ಕೈಲಾದ ಮಟ್ಟಿಗೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ರಾಧಾ ವಿನೋದ್, ನಂದನ್, ಹೊಸಬೆಳಕು ಟ್ರಸ್ಟ್ನ ಮಂಜುಳಾ ರಾಮಕೃಷ್ಣ, ಜಿಗಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ದೀಪಾ ಮತ್ತು ವೈದ್ಯರು, ವಿದ್ಯಾರ್ಥಿಗಳು ಹಾಜರಿದ್ದರು.
ನಿಮ್ಮ ವಿನೋದ್ ಅಂಕಲ್ ಇದ್ದಾರಲ್ಲ, SDM ಸದಸ್ಯರು, ಅವ್ರದ್ದು ಇವತ್ತು ಜನ್ಮದಿನ. ನೀವು ಎಲ್ಲರೂ ಸೇರಿ ವಿನೋದ್ ಅಂಕಲ್ಗೆ ಒಂದ್ಸರಿ ಹ್ಯಾಪಿ ಬರ್ಡೇ ಹೇಳಿ. Happy birthday to you. Happy birthday to you, Vinod uncle. ಮಕ್ಕಳು ಚೆನ್ನಾಗಿ ಓದಬೇಕು, ನಾನು ಓದಿದ ಶಾಲೆ ಮರಳಿ ಸಮಾಜಕ್ಕೆ ಏನಾದರೂ ನೀಡು ಅನ್ನೋ ವಿಚಾರದಲ್ಲಿ ಹೊಸಬೆಳಕು ಟ್ರಸ್ಟ್ ಮತ್ತು ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಒಟ್ಟಿಗೆ ಸೇರಿಕೊಂಡು ಆರೋಗ್ಯ ಶಿಬಿರಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗ್ಬಿಟ್ಟು ಇಡೀ ಆನೇಕಲ್ ತಾಲೂಕಲ್ಲಿ ಹೆಬ್ಬಗೋಡಿ ಬಿಟ್ಟರೆ ನಮ್ಮ ಸ್ಕೂಲು ಅಂದರೆ ಜಿಗಣಿ ಸ್ಕೂಲಲ್ಲೇ ಹೆಚ್ಚಿನ ಸ್ಟ್ರೆಂತ್ ಇರೋದು. ರೂಮ್ಗಳು ಸ್ವಲ್ಪ ಕಡಿಮೆ ಇದೆ. ನಿನ್ನೆಲ್ಲ ಮೀಟಿಂಗ್ ಆಗಿದೆ. ಶೀಘ್ರದಲ್ಲೇ ಇನ್ನೊಂದಷ್ಟು ರೂಮ್ಗಳಿಗೆಲ್ಲ ವ್ಯವಸ್ಥೆ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆಕ್ಸ್ಫರ್ಡ್ ಎಲ್ಲ ವೈದ್ಯರು, ನಾರಾಯಣ ನೇತ್ರಾಲಯದ ಎಲ್ಲ ವೈದ್ಯರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಕೇಳ್ತಾ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಜಿಗಣಿ ವಿನೋದ್ ಅನ್ನೋದು ಸಮಾಜ ಸೇವೆಯಲ್ಲಿ ಒಂದು ಹೆಸರು ತಂದಂಥ ಹೆಸರು ಅದು. ಶ್ರೀಯುತ ಜಿಗಣಿ ವಿನೋದ್ ಅವರ ಜನ್ಮದಿನ ಇವತ್ತು. ಅವರು ಕಾರ್ಯನಿಮಿತ್ತ ಮೈಸೂರಿಗೆ ಹೋಗಿರೋದ್ರಿಂದ ಅವರ ಹೆಸರಲ್ಲಿ ಅವರು ಈ ಶಾಲೆ ಏನು government model primary school Jigani ಶಾಲೆಯ SDMC ಅಧ್ಯಕ್ಷರು ಸುಮಾರು 10 ವರ್ಷದಿಂದ ಅವರ ಶ್ರಮದಿಂದ ಮತ್ತು ಟೀಚರ್ಸು ಏನು ಎಫಿಷಿಯನ್ಸಿ ಇದೆ ಅದರಿಂದ ಇವತ್ತು 582 ಮಕ್ಕಳಿದ್ದಾರೆ ಅಂತ ಹೇಳಲಿಕ್ಕೆ ಖುಷಿಯಾಗುತ್ತೆ. ಇಡೀ ಆನೇಕಲ್ ತಾಲೂಕಲ್ಲಿ 582 ಜನ ಮಕ್ಕಳಿರೋದು ಎರಡನೇ ಶಾಲೆ ಇದು, GHPS Jigani. ಹಾಗಾಗಿ ಅವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಂಡು ಬರ್ತಿದ್ದೇವೆ. ಹೋದ ವರ್ಷ ಕೂಡ ಮತ್ತು ಅದಕ್ಕಿಂತ ಹೋದ ವರ್ಷ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಮತ್ತು ಬಾಬಾ ಸಾಹೇಬರ ಸ್ಟ್ಯಾಚ್ಯೂ ವಿತರಣೆ, ಬಾಬಾ ಸಾಹೇಬರಿಗೆ ಆನೇಕಲ್ಲಿರುವಂಥ ಬಾಬಾ ಸಾಹೇಬರ ಸ್ಟ್ಯಾಚ್ಯೂಗೆ ವಿಶೇಷ ಪೂಜೆ, ಕಾಲೇಜ್ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಮತ್ತು ಬುಕ್ಸು, ಬಟ್ಟೆ, ಈ ಥರ ಕಾರ್ಯಕ್ರಮಗಳನ್ನ ಸುಮಾರು ನಾ ಕಂಡಂತೆ ಒಂದು 7-8 ವರ್ಷದಿಂದ ಹಮ್ಮಿಕೊಂಡು ಬರ್ತಿದ್ದೇವೆ. ಸಾವಿರಾರು ಪುಸ್ತಕಗಳನ್ನು ಮಕ್ಕಳಿಗೆ ನೀಡಿದ್ದಾರೆ. ಈ ಆರೋಗ್ಯ ಶಿಬಿರವನ್ನು ನಾರಾಯಣ ನೇತ್ರಾಲಯದ ವೈದ್ಯರಿಂದ ನಾವು ಹಮ್ಮಿಕೊಂಡಿದ್ದು, ನಾರಾಯಣ ನೇತ್ರಾಲಯದ 6 ಜನ ವೈದ್ಯ ಸಿಬ್ಬಂದಿ ಬಂದಿದ್ದಾರೆ. ಅವರು ಯಾರ್ಯಾರ ಮಕ್ಕಳಿಗೆ ಅಲ್ಲಿ ದೃಷ್ಟಿ ಚೆಕಪ್ ಮಾಡಿ, ಯಾರ್ಯಾರಿಗೆ ಆಪ್ರೇಷನ್ ಇದೆ ಅಥವಾ ಫರ್ದರ್ ಚೆಕಪ್ ನೀಡ್ ಇದೆ ಅಂತ ಮಕ್ಕಳನ್ನ ರೆಫರ್ ಮಾಡಿಕೊಂಡು ಅಲ್ಲಿ ಹೋದರೆ 100% ಫ್ರೀಯಾಗಿ ಮುಂದಿನ ಚಿಕಿತ್ಸೆ ವ್ಯವಸ್ಥೆ ಮಾಡ್ತಾರೆ. ಮತ್ತು ಜನರಲ್ ಚೆಕಪ್ ಏನಿದೆ ಅದು ಅವರು ವೈದ್ಯರಿಂದ ನಡೆಸ್ತಿದ್ದಾರೆ. ಯಾರಿಗಾದರೂ ಆಪ್ರೇಷನ್ನು ಅಥವಾ ಬೇರೆ ಫರ್ದರ್ ಮಂಡಿ ನೋವು ಮತ್ತು ಏನಾದರೂ ರಕ್ತಹೀನತೆ ಆ ರೀತಿ ಇದ್ದಂಥ ಮಕ್ಕಳನ್ನ ಇವರು ರೆಫರ್ ಮಾಡಿ ನಮ್ಗೆ ಲಿಸ್ಟ್ ಕೊಡ್ತಾರೆ. ನಾವು ಹೇಳಿದ ದಿವಸ ಅವರು ಆಕ್ಸ್ಫರ್ಡ್ ಆಸ್ಪತ್ರೆಯ ವೆಹಿಕಲ್ ಬರುತ್ತೆ. ಅವ್ರು ಇಲ್ಲಿಂದ ಬಂದಾಗ 50 ಜನ ಸಿಕ್ಕಲಿ, 60 ಜನ ಸಿಕ್ಕಲಿ, ಅವ್ರನ್ನೆಲ್ಲವೂ ಕೂಡ ಇಲ್ಲಿಂದ ಕರ್ಕೊಂಡೋಗಿ ಆ ಹಾಸ್ಪಿಟ್ಲಲ್ಲಿ ಮಕ್ಕಳಿಗೆಲ್ಲ ಊಟ ಕೊಟ್ಟು ಅವ್ರಿಗೇನು ಸ್ಕ್ಯಾನಿಂಗ್ ಬೇಕು ಅಥವಾ ಎಕ್ಸ್ರೇ ಬೇಕು ಎಲ್ಲವೂ ಕೂಡ 100% ಉಚಿತವಾಗಿ ಮಾಡಿ ಇಲ್ಲೇ ಕರ್ಕೊಂಬಂದು ಬಿಡುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ ಬಂಧುಗಳೇ. ಇಲ್ಲಿ ನಮಗೆಲ್ಲ ಸ್ಪಂದಿಸಿದ್ದು ಶಾಲಾ ಮುಖ್ಯಸ್ಥರು ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಈ ಆರೋಗ್ಯ ಶಿಬಿರಗಳನ್ನು ಶ್ರೀ ಸಾಯಿ ವಿನೋದ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಹೊಸ ಬೆಳಕು ಟ್ರಸ್ಟ್ ವತಿಯಿಂದ ಕತ್ತಲಿನಿಂದ ಬೆಳಕಿನೆಡೆಗೆ ಪಯಣ ಮತ್ತು ನೊಂದ ಸಮಾಜಕ್ಕೆ ಮರಳಿ ನೀಡುವ ಅನ್ನೋ ಒಂದು ಕಾನ್ಸೆಪ್ಟ್ ಇದರಲ್ಲಿ ಇವತ್ತು ಆಚರಿಸ್ಕೊಂಡು ಬರ್ತಿದ್ದೀವಿ. ಈ 3 ದಿನದ ಬಾಳಲ್ಲಿ ಸಮಾಜಕ್ಕೆ ಏನಾದರೂ ಕೊಡುವ ಅನ್ನೋ ಪ್ರಯತ್ನದಲ್ಲಿ ಈ ಸಹೋದರ ವಿನೋದರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಶುಭ ದಿನದಂದು ಅವರಿಗೆ ದೇವರು ಇನ್ನೊಂದಷ್ಟು ಆಯುಷ್ ನೀಡಲಿ, ಸಮಾಜಮುಖಿಯಾಗಿ ಸೇವೆ ಸಲ್ಲ ಇನ್ನೊಂದಷ್ಟು ಶಕ್ತಿ ನೀಡಲಿ ಅಂತ ಹೇಳ್ತಾ, ಇವತ್ತು ಎಲ್ಲ ಏನು 500 ಜನ, 582 ಜನ ಮಕ್ಕಳಿದ್ದಾರೆ, ಎಲ್ರಿಗೂ ಕೂಡ ಸಿಹಿ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಯಲ್ಲಿ ನಮ್ಮ ಜೊತೆ ಸೇರಿದಂಥ ಎಲ್ಲ ಮೀಡಿಯಾ ಬಂಧುಗಳಿಗೂ ಧನ್ಯವಾದ ಹೇಳುತ್ತಾ, ನೇತ್ರದಾನ ಮಹಾದಾನ ಎಂಬಂತೆ ತಮ್ಮ ಮನೆಗಳಲ್ಲಿ ಸಾವು ಸಂಭವಿಸಿದಾಗ ನೇತ್ರಗಳನ್ನು ಬೆಂಕಿಯಲ್ಲಿ ಸುಡದೆ ಮಣ್ಣಲ್ಲಿ ಮಣ್ಣಾಗಿಸದೆ ದಾನ ಮಾಡಬೇಕು ಅಂತ ಈ ಮೂಲಕ ಮಾಧ್ಯಮದ ಮುಖಾಂತರ ತಿಳಿಸಿಕೊಳ್ಳುತ್ತೇನೆ. ಇವತ್ತು ಅವರ ಅನುಪಸ್ಥಿತಿಯಲ್ಲಿ ಅವರ ಶ್ರೀಮತಿಯಾದ ಶ್ರೀಮತಿ ರಾಧಾ ಮತ್ತು ಅವರ ಮಗ ಬಂದಿದ್ದಾರೆ. ಒಂದು ಅವ್ರಿಗೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ಧನ್ಯವಾದ ಹೇಳ್ತಾ, ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರು ಮತ್ತು ನಾರಾಯಣ ನೇತ್ರಾಲಯದ ವೈದ್ಯರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇವೆ.
ಸರ್, ಈಗ ಮುಖ್ಯವಾಗಿ ಸರ್, ನಿರಂತರವಾಗಿ ಆರೋಗ್ಯ ಶಿಬಿರಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ರು ಜಿಗಣಿ ವಿನೋದ್ ಅವರು. ತಾವು ಏನು ಉದ್ದೇಶ ಏನು ಸರ್?
ಉದ್ದೇಶ ಅಂತ ಏನೂ ಇಲ್ಲ. ಸಮಾಜ ನಮಗೇನೋ ಕೊಟ್ಟಿದೆ, ಸಮಾಜಕ್ಕೆ ನಾವು ಏನಾದರೂ ಕೊಡುವ. ಕೊರೋನಾದ ನಂತರ ದಿನಗಳು ಎಲ್ಲರೂ ಫ್ಯಾಮಿಲಿನಲ್ಲೂ ಕೂಡ ಹೊಡೆತ ಬಿದ್ದಿದೆ. ಇವತ್ತು ಒಂದು ಕಣ್ಣು ಚೆಕಪ್ ಮಾಡಿಸ್ಬೇಕಾದ್ರೆ ಹೋಗಬೇಕು, ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೊಬೇಕು, 800 900 ಫೀಸ್ ಕೊಡಬೇಕು, ಮತ್ತು ಕನ್ನಡಕ ಆರ್ಡ್ರ್ ಕೊಡಬೇಕು, ಇನ್ನೊಂದು ದಿವಸ ಹೋಗಿ ತೊಗೊಬೇಕು, ಮೂರು ಮೂರು ದಿವಸ ಆ ರೀತಿ ಇದು ಮಾಡಬೇಕಾಗುತ್ತೆ.
ಏ ಕುಮಾರ್, ಸ್ವಲ್ಪ ಹಿಂದೆ.
ನಾವು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿಗೆ ಆಗ್ಬೇಕಂದ್ರೆ ಎಲ್ಲರೂ ಕೂಡ ಬಡ ಜನತೆ ಇರೋದು, ಮತ್ತು ವಲಸೆ ಬಂದವರು, ಹಿಂದಿಯವ್ರ ಮಕ್ಕಳು. ಹಾಗಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಒಂದು ಶಿಬಿರಗಳನ್ನ ಮಾಡಿ ಮಕ್ಕಳಿಗೆ ಎಲ್ಲನೂ ಆರೋಗ್ಯ ಸೇವೆ ಕೊಡ್ತಾ ಇದ್ದೀವಿ. ಮೊನ್ನೆ ಒಂದು ಹೋದ ತಿಂಗಳ ಕೂಡ ಸಬ್ಮಂಗ್ಲ ಶಾಲೆ, ಗಡಿ ಭಾಗದಲ್ಲಿರುವಂಥ ಸಬ್ಮಂಗ್ಲ ಶಾಲೆಯಲ್ಲಿ ಒಂದು ಕ್ಯಾಂಪ್ ಮಾಡಿ ಎಲ್ಲ ಮಕ್ಕಳಿಗೂ ಕೂಡ ಒಂದು ಆರೋಗ್ಯ ಶಿಬಿರದಲ್ಲಿ ಕನ್ನಡಕ, ಔಷಧಿ ಎಲ್ಲನೂ ಕೂಡ ವ್ಯವಸ್ಥೆ ಮಾಡಿ, ಮತ್ತು ಒಬ್ಬ ಗೈನಕಾಲಜಿ ಎಕ್ಸ್ಪರ್ಟ್ ಡಾಕ್ಟರ್ಸಿಂದ ಏನು ಋತುಮತಿಯಾದಂಥ ಹೆಣ್ಣು ಮಕ್ಕಳಿರ್ತಾರೆ, ಅವನ್ನೆಲ್ಲ ಒಂದು ಕಡೆ ಸೇರಿಸಿ ಆ ಮಕ್ಕಳಿಗೆ ಅವರು ಆ ದಿನಗಳನ್ನು ಹೇಗೆ ಸ್ವಚ್ಛತೆ ಕಾಪಾಡ್ಕೊಬೇಕು, ಮತ್ತು ಅವರು ಹೇಗೆ ತಂದೆ ತಾಯಿ ಬಂದಾಗ ಆ ದಿನಗಳನ್ನು ಅವರು ಮೈಂಟೈನ್ ಮಾಡಬೇಕು, ಮತ್ತು ಸಡನ್ನಾಗಿ ಅವ್ರಿಗೆ ಇದಾದಾಗ ಹೇಗೆ ಇದು ಮಾಡಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ಲೇಡಿ ಗೈನಕಾಲಜಿಸ್ಟ್ ಕರೆಸು ಅವ್ರಿಗೆಲ್ಲ ಇದು ಮಾಡ್ತಿದ್ವಿ. ಹೀಗೆ ಸಮಾಜಮುಖಿಯಾಗಿ ಅಗತ್ಯ ಇರುವಂಥ ಸೇವೆಗಳನ್ನು ಕೊಡಿಸ್ಕೊಂಡು ಬರ್ತಿದ್ದೀವಿ.